ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದ್ರೂ ನಾವು ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇಲ್ಲ. ಅದೇ ಸಡನ್ ಆಗಿ ನಾವು ಮನೆ ಬಿಟ್ಟು ಬಂದಿದೀವಿ ಅಂತ ಗೊತ್ತಾದ ತಕ್ಷಣ ಕೆಲಸ ಕೊಟ್ರು. ವಿಡಿಯೋ ಮಾಡೋಕ್ಕೂ ಸಹ ಮನ್ಸಿಲ್ಲ ಫ್ರೆಂಡ್ಸ್. ನನ್ನ ತಮ್ಮ ಡೆತ್ ಆಗೋ ಟೈಮ್ಗೆ ಎರಡು ದಿನ ಮುಂಚೆ ಸೇಮ್ ಇದೇ ತರ ಫೀಲಿಂಗ್ ಆಗ್ತಾಯಿತ್ತು ನನಗೆ. ಪಾಳ ಬಿದ್ದಿರೋ ಜಾಗ ಅಂತಾರಲ್ಲ, ಆ ತರ ಕಾಣಿಸ್ತೈತ್ತು ನನಗೆ. ಆ ಥರ ಯಾವಾಗ್ಲೂ ಬೇಜಾರೇ ಆಗಲ್ವಾ? ನೀವು ಹಿಂಗೆ ಖುಷಿಯಾಗಿರ್ತೀವಾ? ನಿಮ್ಗೆ ಶತ್ರುಗಳೇ ಇಲ್ವಾ? ಇರೋ ತನಕ ನೆಮ್ಮದಿಯಾಗಿರೋದು ಬೇ ಇರಬೇಕು, ಒಬ್ರ ಬಗ್ಗೆ ಕೆಟ್ಟದಾಗ ಮಾತಾಡೋದು ಬೇಡ, ಅವ್ರು ಇದ್ದಾರಪ್ಪ ಏನಾದ್ರೂ ಕಷ್ಟ ಬಂದ್ರೆ ಅಂತ. ತಲೆನೇ ಓಡ್ತಾ ಇಲ್ಲ, ಹೆಂಗೆ ಮುಂದೆ ಜೀವನ ಅಂತ. ಚಿಕನ್ ಥರನೇ ಟೇಸ್ಟ್ ಬರಬೇಕು ಅಂತ ಇದು ಬಿಸಿ ರಾಗಿ mudde, ಮೊಳಕೆ ಹುರುಳಿಕಾಳು ಸಾರು, bendekayifry. ನೋಡಿ ತೆಂಗಿನ ಮರ ವರ ಕೊಟ್ಬಿಡ್ತು. ನೀನು ಅಷ್ಟಲ್ಲಿ ಏನ್ ಇವತ್ತು ಗ್ರಹಗತಿ ಸರಿ ಇಲ್ವಾ ಅನ್ಕೊಂಡ್ರೆ ಪಾತ್ರೆ ಗತಿ ಸರಿ ಇಲ್ಲ. ನೀರು ಮುಚ್ಬಿಟ್ಟು ಬೇಯಿಸ್ಬೇಕಲ್ಲ, ಸಾರಿ ಕಾಯಿಸ್ಬೇಕಲ್ಲ.
ಪಾಪ. ಹ್ಮ್ ಸೂಪರ್ ಆಗದೆ.
ಮೂರ್ನಾಲ್ಕು ದಿನ ಆಗಿತ್ತಲ್ಲ mudde ಅವೆಲ್ಲ ತಿಂದೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ದುಃಖದಲ್ಲೇ ಇದ್ದೀವಿ. ಮೂರು ದಿನ ಆಯಿತು ವಿಡಿಯೋ ಹಾಕಿ, ಏನೋ ಅನ್ಕೋಬೇಡಿ ಫ್ರೆಂಡ್ಸ್. ಅಂದರೆ ವಿಡಿಯೋ ಹಾಕ್ಲಿಲ್ಲ ಅಂದರೆ ತುಂಬ ಜನ ಟೆನ್ಷನ್ ತಗೊಳ್ತೀರಾ ನನಗೆ ಹುಷಾರಿಲ್ವೇನೋ ಅಂತ. ಹುಷಾರಿಲ್ಲ ಅಂದ್ರೂ ನಾನು ಅಟ್ಲೀಸ್ಟು ಕಮ್ಯುನಿಟಿ ಪೋಸ್ಟ್ ಆದರೂ ಹಾಕ್ಬಿಡ್ತೀನಿ. ಈಗ ಮೂರು ದಿನದಿಂದ ಏನಂತ ಪೋಸ್ಟ್ ಹಾಕೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಎರಡು ದಿನ ಮಾತ್ರ ಕರೆಂಟ್ ಪ್ರಾಬ್ಲಮ್ ಇತ್ತು ಇಲ್ಲಿ. ಫೋನ್ ಚಾರ್ಜ್ ಹಾಕಿದ್ರೆ ಸಾಕು ಹಂಗೆ ಕರೆಂಟ್ ಹೋಗ್ಬಿಡೋದು. ಮಳೆಗಾಲ ಅಲ್ವಾ, ವೈರ್ ಅದು ಇದು ಡ್ಯಾಮೇಜ್ ಆಗ್ತಾನೆ ಇರುತ್ತೆ. ಇದೆಲ್ಲ ವೈರಿಂಗ್ ಮಾಡಿ ಸುಮಾರು ವರ್ಷಗಳೇ ಆಗೈತೆ. ಅಂಥದ್ದು ಜೋರಾಗಿ ಮಳೆ ಆದ್ರೆ ಸಾಕು, ಗಾಳಿ ಆದ್ರೆ ಸಾಕು, ಮರ ಗಿಡಗಳು ಟಚ್ ಆಗಿ ಗಿಡಗಳು ಹೋಗ್ತಾ ಲೈನ್ ಹೋಗ್ತಾ ಇರ್ತೈತೆ. ಹಂಗೆ ಕರೆಂಟ್ ಪ್ರಾಬ್ಲಮ್ ಆಗ್ತಾಯಿತ್ತು. ಸರಿ, ನಿನ್ನೆ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಅಷ್ಟರಲ್ಲಿ ನಾವು ಈಗ ನರ್ಸರಿಲಿ ಇದ್ದೀವಲ್ಲ, ಓನರು ಹೋಗ್ಬಿಟ್ರು ಅಂತ ಸಡನ್ನಾಗಿ ವಿಷಯ ಗೊತ್ತಾಯ್ತು. ಏನಾಯ್ತು ಏನು ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಶಿವ ಹೋಗೈತೆ ನೋಡ್ಕೊಂಡು ಬರೋಕ್ಕೆ, ನಾನು ಬರ್ತೀನಿ ಅಂದೆ. ನೀನು ಬೇಡ ನಾನೇ ನೋಡ್ಕೊಂಡು ಬರ್ತೀನಿ ಅಂತ ಹೋಗೈತೆ. ಅವ್ರು ಬಂದ್ಮೇಲೆ ಗೊತ್ತಾಗ್ತೈತೆ ಏನು ಎತ್ತ ಅಂತೆಲ್ಲ. ಬೇಜಾರಿಂದನೇ ನಿನ್ನೆಯಿಂದ ಹೇಳ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್. ಏನಾಗ್ತೈತೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಜಾಸ್ತಿ ಡಿಪೆಂಡ್ ಆಗ್ಬಿಟ್ಟಿದ್ವಿ ಓನರ್ ಮೇಲೆ, ಅವ್ರು ಇದ್ದಾರೆ ಅನ್ನೋ ಧೈರ್ಯದ ಮೇಲೇನೆ. ನಿಜ ಹೇಳ್ಬೇಕಂದ್ರೆ ನನಗೆ ನನ್ಗೂ ಶಿವಾಗ ತಂದೆ ತಾಯಿ ಸಪೋರ್ಟ್ ಇಲ್ಲ ಅಂದ್ರೂ ನಾವು ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇಲ್ಲ. ಇವ್ರು ಇದಾರಲ್ಲ ಬಿಡು ಅಂತ ಒಂದ್ ಧೈರ್ಯ. ನಾವು ಅಲ್ಲಿಂದ ಬಂದ್ಮೇಲೆ ಸಡನ್ ಆಗಿ ಎಲ್ಲೋ ಕೆಲಸ ಸಿಗ್ತಾ ಇದ್ದಾಗ, ಸಡನ್ ಆಗಿ ಇಲ್ಲಿ ಬಂದಾಗ ಏನು ವಿಚಾರಿಸ್ದೆ. ನಾವು ಅಷ್ಟು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ನಾವು, ಎಂಟ್ ಏಳು ವರ್ಷದ ಹಿಂದೆ. ಇವ್ರು ಕೆಲಸ ಮಾಡಕ್ ಬರ್ತಾರ ಬರ್ತಾ ಇಲ್ಲ ಏನು ಕೇಳ್ದೆ ಸಡನ್ ಆಗಿ ನಾವು ಮನೆ ಬಿಟ್ಟು ಬಂದಿದೀವಿ ಅಂತ ಗೊತ್ತಾದ ತಕ್ಷಣ ಕೆಲಸ ಕೊಟ್ರು. ಅಷ್ಟು ವರ್ಷದಿಂದ ಒಂಥರ ಮಕ್ಕಳ ಥರನೇ ನೋಡ್ಕೊಂಡು ಬಂದು ಇವಾಗ ಸಡನ್ ಆಗಿ ಅವ್ರು ಹೋಗ್ಬಿಟ್ರಲ್ಲ. ಇಷ್ಟು ದಿನ ಇಷ್ಟು ವರ್ಷ ಯಾರು ಇಲ್ಲ ಅಂದಾಗ ನನ್ಗೆ ಯಾವತ್ತೂ ಅನಾಥರು ನಾವು ಅನ್ನೋ ಫೀಲಿಂಗ್ ಬಂದೇ ಇಲ್ಲ ನನಗೆ. ನನಗೆ ಶಿವ ಶಿವಾಗ ನಾನು ಏನಾದ್ರು ಒಂದು ಸ್ವಲ್ಪ ಧೈರ್ಯ ಇರ್ತಾಯಿತ್ತು, ಓನರ್ ಇದ್ದಾರಪ್ಪ ಏನಾದ್ರು ಕಷ್ಟ ಬಂದರೆ ಅಂತ. ಇವಾಗ ಅವರೇ ಇಲ್ಲ ಅಂದಾಗ ಜಾಸ್ತಿನೇ ಬೇಜಾರಾಗ್ತೈತೆ. ಇವಾಗ ಗೊತ್ತಾಗ್ತೈತೆ ನಾವು ಅವ್ರ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ವಿ ಅಂತ. ಇವಾಗ ನಿಜವಾಗ್ಲೂ ಅನಾಥ ಅನಾಥರ ಆದ್ವಿ ಅಂತ ಅನ್ನಿಸ್ತೈತೆ. ವಿಡಿಯೋ ಮಾಡೋಕ್ಕೂ ಸಹ ಮನ್ಸಿಲ್ಲ ಫ್ರೆಂಡ್ಸ್. ತುಂಬ ಜನಕ್ಕೆ ಹೇಳಿದೆ ನಾನು ಇನ್ಸ್ಟಾಗ್ರಾಮಲ್ಲೇನೆ ಈ ಥರ ಆಗಿದೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ.
ಜೀವನ ಯಾವಾಗಲೂ ಹಿಂಗೆ ಇರಲ್ಲ, ಎಲ್ಲ ನೋಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ವಿಡಿಯೋ ಮಾಡಿ ಪರವಾಗಿಲ್ಲ, ಏನೋ ಒಂದು ಮಾಡಿ ಅಂತ ಹೇಳೋದ್ಮೇಲೆ ನಿಮ್ಮ ಜೊತೆ ಹೇಳ್ಕೊಂಡು ವಿಡಿಯೋ ಮಾಡದೆ ಆದ್ರೆ ಒಂದು ಸ್ವಲ್ಪ ಸರಿ ಹೋಗ್ಬೋದು ಮೈಂಡು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎರಡು ದಿನ ಮೂರು ದಿನ ಆಯಿತು ಫ್ರೆಂಡ್ಸ್ ನಾನು ಸ್ಟವ್ ಹಚ್ಚಿ ಕ್ಲೀನ್ ಮಾಡಿಟ್ಟಿದ್ದು ಹಂಗೆ ಐತೆ. ಶಿವ ಬೆಳಗ್ಗೆ ಪಲಾವು ವಡೆ ಎಲ್ಲ ತಂದು ಕೊಟ್ಬಿಟ್ಟೋಯ್ತು. ಪಲಾವ್ ನನ್ನ ಫೇವ್ರೆಟ್ಟು, ತಿಂತೀನಿ ಅಂದ್ಬಿಟ್ಟು ತಂದಿಟ್ಬಿಟ್ಟೋಯ್ತು. ಎರಡು ತುತ್ತು ತಿಂದೆ, ಊಟನೂ ಸಹ ಇಳಿತಾ ಇಲ್ಲ. ಒಂದೆರಡು ದಿನದಿಂದನೇ ನನಗೊಂಥರ ಅನ್ನಿಸ್ತಾ ಇತ್ತು, ಸಂಕಟ ಆಗೋ ಥರ, ಏನೇನೋ ಒಂಥರ ಗೊಂದಲ ಆಗ್ತಾಯಿತ್ತು. ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ, ಯಾಕೆ ಈ ಥರ ಆಗ್ತಿದೆ ಅಂತ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ಹತ್ರದವ್ರಿಗೆ ಯಾರಿಗಾದ್ರೂ ಈ ಥರ ಆದಂಗೆ ಹಿಂಗೆ ಆಗ್ತೈತೆ ನನಗೆ. ಫಸ್ಟ್ ಟೈಮ್ ನನ್ನ ತಮ್ಮ ಡೆತ್ ಆಗೋ ಟೈಮ್ಗೆ ಎರಡು ದಿನ ಮುಂಚೆ ಸೇಮ್ ಇದೇ ಥರ ಫೀಲಿಂಗ್ ಆಗ್ತಾಯಿತ್ತು ನನಗೆ. ನಿದ್ದೆ ಬರ್ತಿಲ್ಲ, ಊಟ ಬರ್ತಿಲ್ಲ, ಸಂಕಟ ಆಗ್ತಾಯಿತ್ತು, ಆ ಥರ ಎಲ್ಲ ಹಿಂಸೆ ಆಗ್ತಾಯಿತ್ತು. ಸೇಮ್ ಈ ಎರಡು ದಿನದಲ್ಲಿ ನಾನು ಅದನ್ನು ಅನುಭವಿಸಿದ್ದೀನಿ, ಏನಾಗ್ತಿದೆ ಏನಾಗ್ತಿದೆ ಅಂತ. ಕೊನೆಯದಾಗಿ ಓನರ್ ಹೋದ್ರು. ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ನನ್ಗೆ ಒಳ್ಳೇದು ಮಾಡಬೇಕು ಅಂತ ಬಂದವ್ರಿಗೆಲ್ಲ ಈ ಥರ ಆಗುತ್ತಾ ಅಂತ ಅನ್ನಿಸ್ತೈತೆ. ಏನಿಲ್ಲ, ಏನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಏನು ಮಾತಾಡೋದಂತ ಗೊತ್ತಾಗ್ತಿಲ್ಲ. ತಲೆ ಅಂತೂ ಸಿಕ್ಕಾಪಟ್ಟೆ ಹಿಡ್ಕೊಂಡೈತೆ. ಕಾಫಿ ಕುಡಿದ್ರು ಸರಿ ಹೋಗ್ತಿಲ್ಲ, ಏನು ಮಾಡಿದ್ರು ಸರಿ ಆಗ್ತಿಲ್ಲ. ಬೆಳಗ್ಗೆಯಿಂದ ಒಂದೇ ಸಮ ನನ್ನ ಸಬ್ಸ್ಕ್ರೈಬರ್ಸ್ ಹತ್ರ ಎಲ್ಲ ಕಾಲ್ ಮಾಡಿ ಮಾಡಿ ಮಾತಾಡ್ತಾ ಇದ್ದೀನಿ. ಒಂಥರ ಸಮಾಧಾನ ಆಗ್ತಾಯಿಲ್ಲ, ಸ ಏನೋ ಅನಿಸ್ತಾ ಇಲ್ಲ ಫ್ರೆಂಡ್ಸ್, ಏನೋ ಒಂಥರ ನಾರ್ಮಲಾಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಏನು ಮಾಡೋದು, ಕೈ ಕಾಲೇ ಓಡ್ತಾ ಇಲ್ಲ, ಏನು ಮಾಡೋದು? ಕಸ ಗುಡ್ಸೋಕೆ ಹೋದ್ರು ಅಲ್ಲೇ ಪರ್ಕೆ ಹಾಕ್ಬಿಟ್ಟು ಅಲ್ಲೇ ಕುತ್ಕೊಂಡು ಯೋಚನೆ ಬರ್ತೈತೆ, ಇನ್ನು ಮುಂದೆ ಹೆಂಗೆ ಜೀವನ ಅಂತ. ಅಂದರೆ ಇಷ್ಟು ದಿನ ಅವ್ರು ಇರೋದಕ್ಕೆ ಆರಾಮ್ ಅನಿಸ್ತಾ ಇತ್ತು ನಮಗೆ, ಒಂಥರ ಕೆಲಸದವ್ರ ಥರ ನೋಡ್ತಾ ಇರ್ಲಿಲ್ಲ ಅವರು, ಹಂಗಿಂದ ಆರಾಮಾಗಿ ಹೋಗ್ತಿತ್ತು. ಇನ್ನು ಮುಂದೆ ಹೆಂಗಿಲ್ಲಿ ಹೆಂಗಿರ್ತೀವೋ, ಈ ಜಾಗ ಬಿಡಬೇಕಾದ ಪರಿಸ್ಥಿತಿ ಬಂದರೂ ಬರ್ಬೋದು. ಬೇರೆ ಕಡೆ ಕೆಲಸ ಸಡನ್ನಾಗಿ ನಾವು ಹೆಂಗೆ ಎಲ್ಲಿ ಕೆಲಸ ನೋಡ್ಕೊಳ್ಳೋದು ಏನು ಒಂದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗಂತೂ. ತುಂಬ ಜನ ಹೇಳಿದ್ರು ನನಗೆ, ಇಲ್ಲಿ ಕೆಲಸ ಬಿಟ್ಟು ಬಂದ್ಬಿಡಿ, ಅದಕ್ಕೆ ಡಬಲ್ ಸಂಬಳ ಕೊಡ್ತೀವಿ, ಒಳ್ಳೆ ಕೆಲಸ ಕೊಡ್ತೀವಿ, ನೀವು ಆಫೀಸಲ್ಲಿ ಕೆಲಸ ಮಾಡ್ಬೋದು. ನನಗೆ ಸಂಬಳದ್ದು ನಮ್ಗೆ ಚಿಂತೆ ಇಲ್ಲ ಫ್ರೆಂಡ್ಸ್, ಅವ್ರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ರ ಅಷ್ಟು. ದುಡ್ಡಿಗೆ ಯೋಚನೆ ಮಾಡಂಗಿದ್ದಿದ್ರೆ ಯಾವತ್ತೋ ಕೆಲಸ ಬಿಟ್ಬಿಟ್ಟು ಹೋಗ್ತಿದ್ವಿ. ಏನೋ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್, ಏನು ಓಡ್ತಾ ಇಲ್ಲ, ಏನು ಮಾಡೋದೀಗ? ಇಲ್ಲಿ ಆವಾಗಲೇ ಮೈಂಡಲ್ಲೇ ಲಿಸ್ಟ್ ಮಾಡ್ಕೊಂಡೆ, ವಿಡಿಯೋ ಇದ್ದಿದ್ದೆಲ್ಲ ಮಾಡ್ಕೊಳ್ಳೋಣ ಅಂತ. ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಏನು ತಲೆನೇ ಓಡ್ತಾ ಇಲ್ಲ. ವಿಡಿಯೋ ಎಂಡ್ ಮಾಡ್ಬಿಡೋದು. ಇಷ್ಟು ದಿನ ಈ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ನನಗೆ ಅಂದರೆ, ಏನೋ ಸಣ್ಣ ಪುಟ್ಟ ಬೇಜಾರಾದಾಗ ಇಲ್ಲಿ ಹೊರಗಡೆ ಬಂದ್ಬಿಟ್ರೆ ಆರಾಮ್ ಅನ್ಸ್ಬಿಡ್ತೈತೆ ಗಿಡಗಳೆಲ್ಲ ನೋಡಿದಾಗ. ಇವತ್ತೇನಂತ ಗೊತ್ತಿಲ್ಲ ಫ್ರೆಂಡ್ಸ್, ಈ ಗಿಡಗಳೆಲ್ಲ ಒಂಥರ ಪಾಳು ಬಿದ್ದಿರೋ ಜಾಗ ಅಂತಾರಲ್ಲ, ಆ ಥರ ಕಾಣಿಸ್ತೈತೆ ನನಗೆ, ಆ ಥರ ಅನ್ನಿಸ್ತೈತೆ ಮನ್ಸಿಗೇನೇನೆ.
ತುಂಬ ದಿನ ಆಗಿತ್ತು ಫ್ರೆಂಡ್ಸ್, ಮೂರ್ನಾಲ್ಕು ದಿನ ಆಗಿತ್ತು ಈ ಜಾಗದಲ್ಲಿ ಕುತ್ಕೊಂಡು ಅಡುಗೆ ಮಾಡಿ. ಒಂದು ಮುಕ್ಕಾಲು ಗಂಟೆ ಯೋಚನೆ ಮಾಡಿ ಮಾಡಿ ಒಂದು ಅಡುಗೆಗೆ ಮೈಂಡ್ ಫಿಕ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಮೊಳಕೆ ಹುರುಳಿಕಾಳು ಸಾರು ಐತೆ, ಮೊಳಕೆ ಹುರುಳಿಕಾಳು ಐತೆ, ಮೊಳಕೆ ಹುರುಳಿಕಾಳು ಮತ್ತು ಒಬ್ಬರು ಸಬ್ಸ್ಕ್ರೈಬರ್ ತುಂಬ ಜ ದಿನದಿಂದ bendekayifry ಕೇಳ್ತಿದ್ದೀರಲ್ಲ, ಕೊನೆಗೆ ಇವತ್ತು ಮಾಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಮೊಳಕೆ ಹುರುಳಿಕಾಳು ಸಾರಿಗೆ ಬೆಂಡೆಕಾಯಿಗೆ ಹೆಂಗ್ ಮ್ಯಾಚಿಂಗು ಅಂದರೆ, ಮೊಳಕೆ ಹುರುಳಿಕಾಳು ಸಾರಿಗೆ ಬದನೆಕಾಯಿ ಆಲೂಗಡ್ಡೆ ಎರಡೇ ಚೆನ್ನಾಗಿ ಸೂಟ್ ಆಗೋದು ಸಾಂಬಾರ್ಗೆ. ನಮ್ಮನೇಲಿ ಎರಡೂ ಇಲ್ವಲ್ಲ, ಸೈಡ್ಗೊಂದು fry ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಮೊಳಕೆ ಹುರುಳಿಕಾಳು ಸಾರಾಗಲಿ ಬೆಂಡೆಕಾಯಿ fry ಆಗಲಿ. ನಾನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಇಲ್ಲ, ಸುಲ್ಸ್ಕೊಳ್ಳೋದಂದ್ರೆ ಶಿವ ಇಲ್ಲ, ಅದಕ್ಕೆ ಕೊಬ್ಬರಿ ಹಾಕ್ಬಿಟ್ಟೆ ಮಾಡ್ಕೊಳ್ತೀನಿ. ಕೊಬ್ಬರಿ ಹಾಕ್ಬಿಟ್ಟು ಮಾಡ್ಕೋಬೋದು ಸಾಂಬಾರುಗಳು, ಅದು ಚೆನ್ನಾಗಿ ಬರುತ್ತೆ ಟೇಸ್ಟಾಗಿ. ತುಂಬ ಜನ ಕೇಳ್ತೀರಾ ಫ್ರೆಂಡ್ಸ್, <laughs> ನಿಮ್ಗೆ ಯಾವಾಗಲೂ ಬೇಜಾರೇ ಆಗಲ್ವಾ, ನೀವು ಹಿಂಗೆ ಖುಷಿಯಾಗಿರ್ತೀವಾ, ನಿಮ್ಗೆ ಶತ್ರುಗಳೇ ಇಲ್ವಾ, ಹಂಗೆ ಹಿಂಗೆ ಅಂತಲ್ಲ. ನಾನು ಬೇಜಾರಾಗ್ತೀನಿ ಫ್ರೆಂಡ್ಸ್ ಈ ಥರ ವಿಷಯಗಳಿಗೆ. ನಮ್ಗೆ ತುಂಬ ಹತ್ರ ಆಗಿರೋರ್ಗೆ ಏನಾದರೂ ಈ ಥರ ಆದಾಗ ಜಾಸ್ತಿ ಬೇಜಾರಾಗ್ತೀನಿ, ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಆ ಥರ ಆಗ್ಬಿಡುತ್ತೆ. ಇನ್ನು ಅವ್ರ ಅವ್ರು ನೋಡೋಕ್ಕಾಗಲ್ಲ ನಾನು ಅಂದ್ಕೊಂಡ್ರೇ ಒಂಥರ ಆಗ್ಬಿಡುತ್ತೆ. ವಯಸ್ಸಾಗಿತ್ತು ಅವ್ರಿಗೆ, ಏನಾಗಿತ್ತು ಏನು ಅಂತ ಇನ್ನೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಒಬ್ಬೊಬ್ರು ಒಂದೊಂಥರ ಹೇಳ್ತಿದ್ದಾರೆ, ಶಿವ ಬರೋವರೆಗೂ ಗೊತ್ತಾಗಲ್ಲ ಏನಾಗಿತ್ತು ಕರೆಕ್ಟಾಗಿ ಅಂತ. ಚೆನ್ನಾಗೇ ಇದ್ರು ಗಟ್ಮುಟ್ಟಾಗಿ, ಹೋದ ವಾರ ತಾನೇ ಬಂದು ಹೋದ್ರು. ಈ ಥರ ಇನ್ಸಿಡೆಂಟ್ಗಳಾದಾಗ ಅನ್ಸುತ್ತೆ ಫ್ರೆಂಡ್ಸ್, ಯಾಕೆ ಕಿತ್ತಾಡಬೇಕು, ಜಗಳ ಆಡಬೇಕು, ಮರ್ಡರ್ಗಳೆಲ್ಲ ಮಾಡ್ಕೊಳ್ತಾರೆ, ಅದೆಲ್ಲ ಯಾಕೆ ಮಾಡ್ಕೋಬೇಕು? ಇರೋ ತನಕ ನೆಮ್ಮದಿಯಾಗಿರೋದು ಬೇ ಇರಬೇಕು. ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಬೇಡ, ಕೆಟ್ಟದಾಗಿ ಬೈಯೋದು ಬೇಡ, ಹೊಡೆದಾಡೋದು ಬೇಡ. ಏನು ಸಡನ್ನಾಗಿ ಹಿಂಗೆ ಹೋಗ್ಬಿಟ್ರೆ ನಾಲ್ಕು ಜನ ಅನ್ಕೋಬೇಕು, ಈ ಥರ ಒಳ್ಳೆಯವ್ರು ಇದ್ರಪ್ಪ, ಒಬ್ರ ಬಗ್ಗೆ ಮಾತಾಡ್ತಿಲ್ಲ, ಒಳ್ಳೇದು ಮಾಡಿ ಹೋದ್ರು ಅನ್ಬೇಕು. ಸತ್ತದ ಮೇಲೂ ಶಾಪ ಹಾಕೋ ಥರ ಇರಬಾರ್ದು. ಈ ಥರ ಮಾತುಗಳು ನನ್ನ ಬಾಯಲ್ಲಿ ಬರ್ತೈತೆ ಅಂತ ನೀವು ಅನ್ಕೊಂಡೇ ಇರಲ್ಲ ಫ್ರೆಂಡ್ಸ್. ಸಿಚುವೇಶನ್ ಹಂಗೆ ಮಾತಾಡ್ಸ್ಬಿಡ್ತೈತೆ, ನನಗೂ ಬೇಜಾರಾಗ್ತೈತೆ ಫ್ರೆಂಡ್ಸ್. ಯಾರಾದರೂ ಈ ಥರ ನನ್ಗೆ ಇಷ್ಟ ಆಗಿರೋರು, ಹತ್ರ ಆಗಿರೋರು, ನಮ್ಗೆ ಒಳ್ಳೇದು ಬಯಸೋರ್ಗೆ ಯಾರಿಗಾರ ಹಿಂಗಾಗ್ಬಿಟ್ರು ಆಗ್ತೈತೆ. ಕೆಟ್ಟವ್ರಿಗೂ ಏನಾರು ಹೆಚ್ಚು ಕಡಿಮೆ ಆದ್ರೂ ಕೇ ಅನಿಸ್ತೈತೆ, ಕೆಟ್ಟವರಾದ್ರೂ ಆಗಲಿ, ಏನು ಯಾಕೆ ಪಪ್ಪ ಇವ್ರಿಗೆ ಹಂಗೆ ಹಿಂಗೆ ಆಗ್ಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಅನ್ಕೊಳ್ತೀನಿ. ನಾನು ಎರಡು ದಿನ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಈಗ ಮಾತಾಡೋದು ನೋಡಿದ್ರೇ ಗೊತ್ತಾಗ್ ಗೊತ್ತಾಗುತ್ತೆ ಫ್ರೆಂಡ್ಸ್ ನಿಮಗೆ ಅವ್ರಿಗೆ ಎಷ್ಟು ನಾವು ಅವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ವಿ. ಒಂಥರ ಧೈರ್ಯ ಥರ, ಅವ್ರಿದ್ದಾರಪ್ಪ ಏನಾದರೂ ಕಷ್ಟ ಬಂದರೆ ಅಂತ. ನಮ್ಮ ಕೆಲಸ ಆಯಿತು, ನಾವಾಯಿತು, ಅವರಾಯಿತು, ಇಷ್ಟೇ ನಮ್ಮ ಜೀವನ ಇದ್ದಿದ್ದು. ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ ಯಾವುದ್ರ ಬಗ್ಗೆನೂ, ಅವ್ರು ಇದ್ದಾರಲ್ಲ ಅಂತ. ಏನು ಮಾತಾಡಬೇಕು ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಯಾವಾಗ ಇರ್ತಾರೋ ಯಾವಾಗ ಹೋಗ್ತಾರೋ ಸಡನ್ನಾಗಿ ಹೇಳೋಕ್ಕಾಗಲ್ಲ. ಇರೋಷ್ಟು ದಿನ ನೆಮ್ಮದಿಯಾಗಿ ಒಳ್ಳೆ ಹೆಸರು ತಗೊಂಡು ಹೋಗ್ಬೇಕು ಅಷ್ಟೇ. ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ದಿರಾ, ಕೆಟ್ಟದಾಗಿ ಪ್ರಚಾರ ಮಾಡ್ದಿರಾ, ಕೆಟ್ಟವ್ರು ಅನ್ಸ್ಕೊಳ್ತೀರಾ. ಒಳ್ಳೆಯವ್ರು ಅನ್ಸ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟವ್ರು ಅನ್ಸ್ಕೋಬಾರ್ದು ಅಷ್ಟೇ.
ಇಂಥ ವಿಷಯಗಳೆಲ್ಲ ನೋಡ್ಬಿಟ್ಟೆ ಫ್ರೆಂಡ್ಸ್. ನಾನು ಶಿವ ಇಷ್ಟೇ ನಮ್ಮ ಲೈಫ್ ಅಂತ ಖುಷಿಯಾಗಿದ್ಬಿಡೋದು. ನಾನು ಯಾರ ಬಗ್ಗೆನೂ ಮಾತಾಡ್ತೀರಾ, ತಲೆ ಕೆಡಿಸ್ಕೊಳ್ತೀರಾ, ಬೇಜಾರು ಮಾಡ್ಕೊಳ್ತೀರಾ. ಜಾಸ್ತಿ ಎಕ್ಸ್ಪೆಕ್ಟೇಷನ್ ಸಿಕ್ಕೋಬಾರ್ದು ನಮ್ಗೆ, ಅವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತೆಲ್ಲ. ನೋಡಿ ಈ ಥರ ಸಡನ್ನಾಗಿ ಹೋಗ್ಬಿಟ್ರು. ಇವಾಗ ತಲೆನೇ ಓಡ್ತಾ ಇಲ್ಲ, ಹೆಂಗೆ ಮುಂದೆ ಜೀವನ ಅಂತ. ಸ್ವಲ್ಪ ಸ್ವಲ್ಪ ಬೆಂಡೆಕಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬೆಂಡೆಕಾಯಿ fry ಗೆ ಹಸಿಮೆಣಸಿನಕಾಯಿ ಒಂದು ಮಿಸ್ಸಿಂಗು, ಖಾರದ ಪುಡಿ ಹಾಕೊಳ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನನ್ನ ಸ್ಟೈಲ್ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಬೇರೆ ಥರ ಮಾಡೋದು ಇದ್ದಾವೆ, ಅದು ಇನ್ನೊಂದಿನ ಮಾಡೋಣ. ಈರುಳ್ಳಿ, ಕರಿಬೇವು, ಟೊಮೊಟೊ ಹಾಕ್ಕೊಳ್ತಾ ಇಲ್ಲ fry ಗೆ. ಇದು ಮೊಳಕೆ ಸಾರಿಗೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಮೊಳಕೆ ಕಾಳು. ತರಕಾರಿ ಬೇಕಾದ್ರೆ ಬದನೆಕಾಯಿ, ಆಲೂಗಡ್ಡೆ ಎರಡೇ ಇದಕ್ಕೆ ಸಖತ್ತಾಗಿ ಸೂಟ್ ಆಗ್ತೈತೆ, ಅವೆರಡು ಹಾಕ್ಕೋಬೋದು. ಗಸಗಸೆ, ಹುರ್ಗಡ್ಲೆ ಇವೆರಡು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಯಾರ ಹತ್ರ ಇದ್ರೆ ಹಾಕ್ಕೊಳ್ಳಿ, ನಮ್ಮ ಮನೇಲಿ ಇಲ್ಲ, ಇರೋದ್ರಲ್ಲಿ ಮಾಡ್ತೀನಿ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಚಕ್ಕೆ, ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಸಾಲಾಸ್ ಹಾಕ್ಕೊಳ್ತೀನಿ, ಧನಿಯಾ ಪುಡಿಲಿ ಜಾಸ್ತಿ ಮಸಾಲಾಸ್ ಇರುತ್ತೆ ಹಂಗಾಗಿ. ಸೋಂಪು ಇದೆ, ಫಸ್ಟ್ ಟೈಮ್ ಹಾಕಿ ಟ್ರೈ ಮಾಡ್ತಿರೋದು. ಸೋಂಪು ಸ್ವಲ್ಪ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ fry ಮಾಡ್ಕೊಳ್ತಾ ಇದ್ದೀನಿ. ಸೋಂಪು ಆಪ್ಷನಲ್ ಫ್ರೆಂಡ್ಸ್, ನಾನು ಟೇಸ್ಟ್ ಹೆಂಗೆ ಬರುತ್ತೆ ನೋಡುವ ಅಂತ ಹಾಕ್ತಾಯಿದ್ದೀನಿ. ನಾನ್ ವೆಜ್ಗೆಲ್ಲ ಸೂಪರಾಗಿ ಬರ್ತಿತ್ತಲ್ಲ, ಹಂಗಾಗಿ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು fry ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು, ಮಸಾಲೆ ಎಷ್ಟು ಚೆನ್ನಾಗಿ ಬೇಯುತ್ತೆ sambar ಅಷ್ಟು ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಕೊಬ್ಬರಿ, ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಈಗಲೇ ಗಸಗಸೆ, ಹುರ್ಗಡ್ಲೆ ಹಾಕ್ಕೋಬೇಕು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಒಂಥರ ಪೂರ್ತಿ ನಾನ್ ವೆಜ್ ಥರನೇ ಚೆನ್ನಾಗಿ ಬರುತ್ತೆ. ಇದನ್ನಷ್ಟನ್ನು ಹಾಕಿ ರುಬ್ಕೊಳ್ತೀನಿ. ಅದೇ ಕುಕ್ಕರ್ ಇಟ್ಕೊಂಡು ಮೊದಲಿಗೆ ಒಗ್ಗರಣೆ ಹಾಕ್ಕೊಬಿಟ್ಟು ಆಮೇಲೆ ಹುರುಳಿಕಾಳು ಹಾಕಿ fry ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ಈ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳಕ್ಕೆ ಹೋಗಲ್ಲ ನಾನು, ಎಣ್ಣೆನಲ್ಲಿ ಚೆನ್ನಾಗಿ ಹುರುಳಿಕಾಳು fry ಮಾಡ್ಕೊಂಡ್ರೆ ಬೇಗ ಬೇಯ್ತೈತೆ ಅಂತ. ಮತ್ತು ಅದೇ ಜಾರ್ಗೆ ಮಸಾಲೆ ಎಲ್ಲ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಗರಂ ಮಸಾಲ ಇದ್ರೂ ಹಾಕ್ಕೋಬೋದು. ಒಂದೊಂದು ಸ್ಪೂನಷ್ಟು ಅವೆರಡು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೋಡಬೇಕು, ಮಿಲ್ಲಿಂದ ತಂದಾಗಿಂದ ಟ್ರೈ ಮಾಡಲಿಲ್ಲ ಸಾಂಬಾರುಗಳು, ಅದ್ರಲ್ಲಿ ಹೆಂಗೆ ಬರುತ್ತೆ ಅಂತ ರುಬ್ಕೊಂಡು ಈ ಥರ ಮಸಾಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಖಾಲಿ ಆಗಬೇಕು ಹಂಗಾಗಿ. ಸಂಜೆ ಮೇಲೆ sambar ಮಾಡ್ತಿರೋದಲ್ಲ ಹಂಗಾಗಿ. ಮತ್ತು ನಾಳೆ ತನಕ ಇಟ್ಕೊಂಡು ತಿನ್ನಬಾರ್ದು ಕಾಳು ಸಾಂಬಾರುಗಳು, ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ. ಉಪ್ಪು ಹಾಕ್ಕೊಂಡು ನೀರು ಒಂದು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಇನ್ನೂ ಗಟ್ಟಿಯಾಗೂ ಮಾಡ್ಕೋಬೋದು, ದೋಸೆಗೆ ಚಪಾತಿಗೆ ಸೂಪರಾಗಿ ಬರುತ್ತೆ. ಇದನ್ನು ಒಂದೇ ಒಂದು ವಿಸಿಲ್ ಹಾಕ್ಕೊಳ್ತೀನಿ, ಮೊಳಕೆ ಕಾಳಾಗಿರೋದ್ರಿಂದ ಬೇಗ ಬೆಂದ್ಬಿಡ್ತೈತೆ. ಅದನ್ನು ಒಂದು ವಿಸಿಲ್ ಬೇಯಿಸೋಕೆ ಸೈಡಲ್ಲಿ ಇಟ್ಬಿಟ್ಟು ಇದು ಬೆಂಡೆಕಾಯಿ fry ಗೆ ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಮ್ಮಿಲೇ ಮಾಡ್ಕೊಳ್ತೀನಿ. ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ fry ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ನಾನ್ ವೆಜ್ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು, ಚಿಕನ್ fry ಥರ ಒಂದೆರಡು ಮೂರು ಥರ ಮಾಡ್ಕೋಬೋದು ಬೆಂಡೆಕಾಯಿ fry ನ. ಇದೊಂಥರ ಡಿಫ್ರೆಂಟಾಗಿರ್ತೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ fry ಮಾಡ್ಕೋಬೇಕು. ಬೆಂಡೆಕಾಯಿನ ನಾನು ಆಗಲೇ ಹುರಿದಿಟ್ಕೊಂಡಿಲ್ಲ, ಇದ್ರ ಜೊತೆಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಬರೀ ಎಣ್ಣೆಲೇ ಹುರ್ಕೊಳ್ಳೋದ್ರಿಂದ ಅದು ಅಂಟಂಟು ಬರಲ್ಲ, ಎಣ್ಣೆಲೇ ಚೆನ್ನಾಗಿ fry ಮಾಡ್ಕೊಬಿಟ್ರೆ. ಅದಕ್ಕೆ ಸಪ್ರೇಟಾಗಿ ಹುರ್ಕೊಂಡಿಲ್ಲ. ಜಾಸ್ತಿ ಹೊತ್ತು fry ಮಾಡ್ಕೋಬೇಕು, ಈ ಪ್ರಾಸೆಸ್ಸೇ ಸ್ವಲ್ಪ ಟೈಮ್ ತಗೊಳ್ತೈತೆ, ತಳ ಅಂಟ್ತಾ ಇರ್ತೈತೆ ಲೋ ಫ್ಲೇಮಲ್ಲೇ. ಕಡಿಮೆ ಅಂದರೂ ಒಂದು ಐದಾರು ನಿಮಿಷ fry ಮಾಡ್ಕೊಳ್ತಾನೆ ಇರಬೇಕು, ಮಿಕ್ಸ್ ಮಾಡಿ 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 ಅಲ್ಲೇ ನಿಂತ್ಕೊಂಡು. ಆವಾಗ ತಳ ಇದು ಲೋಳೆ ಲೋಳೆ ಬರಲ್ಲ, ಇದು ಸೂಪರಾಗಿ ಬರುತ್ತೆ ಟೇಸ್ಟು. ಖಾರದ ಪುಡಿ ಹಾಕ್ಕೊಂಡು ಆಮೇಲೆ ಧನಿಯಾ ಪುಡಿ ಹಾಕ್ಕೊಂಡು ಗರಂ ಮಸಾಲ ಸ್ವಲ್ಪ ಹಾಕೋಬೇಕು, ಚೆನ್ನಾಗಿರುತ್ತೆ. ಆದರೆ ಇರಲಿಲ್ಲ ಅಂದ್ಬಿಟ್ಟು ಚಿಕನ್ ಮಸಾಲ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಚಿಕನ್ ಥರನೇ ಟೇಸ್ಟ್ ಬರಬೇಕು ಅಂತ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಆಪ್ಷನಲ್ಲಿ ಬೇಕಾದರೆ ಹಾಕ್ಕೋಬೋದು. ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಹೆಂಗಾದರೂ ಹುರಿದ್ರೂ ಸಹ ಸ್ವಲ್ಪ ಬೇಯಲೇಬೇಕಲ್ಲ, ಹಂಗಾಗಿ ನೀರು ಫುಲ್ಲು ಡ್ರೈ ಆಗೋವರೆಗೂ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಟು ತಟ್ಟೆ ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮಸಾಲಾನು ಬೆಂದಿರುತ್ತೆ ಮತ್ತು ಆಲ್ ಇದು ಬೆಂಡೆಕಾಯಿನೂ ಬೆಂದಿರುತ್ತೆ. ಈಗ ಕರೆಕ್ಟಾಗಿ ಬೆಂದಿದೆ. ಅದು ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ bendekayifry ರೆಡಿನೇ ಆಗಿಬಿಡ್ತೈತೆ. ಆಮೇಲೆ ಎರಡು ಒಂದು ವಿಸಿಲ್ ಆದಮೇಲೆ ಮೊಳಕೆ ಹುರುಳಿ ಕಾಳು ಸಾರು ಮಿಕ್ಸ್ ಮಾಡಿಕೊಂಡೆ, ಕರೆಕ್ಟಾಗಿ ಬಂದಿತ್ತು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ಅಷ್ಟೇ, ಮುಗೀತು. ಬಿಸಿ ರಾಗಿ mudde, ಮೊಳಕೆ ಹುರುಳಿಕಾಳು ಸಾರು, bendekayifry. Shiva ಬೇಗ ಬಂದ್ಬಿಡ್ತೀನಿ ಒಂದು ಮೂರು ಗಂಟೆ ಅಷ್ಟಲ್ಲ ಅಂತು ಫ್ರೆಂಡ್ಸ್, ಅದಕ್ಕೆ ಬೇಗ ಬೇಗ ಮಾಡಿದೆ. ನೋಡಿದೆ ಈಗ ಮೂರು ಗಂಟೆ ಆಯಿತು, ಇನ್ನೂ ಲೇಟ್ ಆಗ್ತೈತೆ ಅಂತಂತು. ಒಂದು ಐದು ಗಂಟೆ ಆರು ಗಂಟೆ ಆಗ್ಬೋದು, ಅಷ್ಟ್ರಲ್ಲಿ mudde ಎಲ್ಲ ತಣ್ಣಗಾಗ್ಬಿಡ್ತೈತೆ ಅಂತ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ರಾತ್ರಿಗೂ ಇದೇ ಆಗುತ್ತೆ. ಓಕೆ ಫ್ರೆಂಡ್ಸ್, ಶಿವ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
A few inches later.
Shiva ಇನ್ನೇನು ಹತ್ರ ಬಂದಿದ್ದೀನಿ, ನೀರು ಕಾಯಿಸು ಅಂತ ಹೇಳ್ತು. ಸೌದೆ ಎತ್ಕೊ ಬರ್ಬೇಕಲ್ಲಪ್ಪ ಅಂತ ಆಚೆ ಬಂದೆ ಫ್ರೆಂಡ್ಸ್. ನೋಡಿ ತೆಂಗಿನ ಮರ ವರ ಕೊಟ್ಬಿಡ್ತು, ನೀನು ಅಷ್ಟೆಲ್ಲ ಟೆನ್ಷನ್ ತಗೋಬೇಡ ನಾನಿದ್ದೀನಿ ಅಂತ. ಇದು ಒಂಬಾಳೆ ಜೊತೆಗೆ ತೆಂಗಿನಕಾಯಿನೂ ಕೊಟ್ಬಿಡ್ತು. ಅದ್ರ ತೆಂಗಿನಕಾಯಿ ಬೇಡ, ಈಗ ನೀರು ಕಾಯಿಸುವ. ಟಾಮ್ ಅಂತೂ ಬಾಣಂತಿ ಥರ ಆಗ್ಬಿಟ್ಟವನೆ ಫ್ರೆಂಡ್ಸ್, ಈ ರೂಮಿಂದ ಆಚೆನೆ ಬರ್ತಾ ಇಲ್ಲ. ನೋಡ ನಿನ್ ಫ್ರೆಂಡ್ ಬಂದವನೆ. ಯಾರದು? ಓ, ಹೊಸ ಫ್ರೆಂಡು. ಹಂಗೋ ಹಿಂಗೋ ಸಾಹಸ ಮಾಡಿ ನೀರು ಒಲೆ ಹಚ್ಚಿದ್ದೀನಿ ಫ್ರೆಂಡ್ಸ್. ಬಟ್ಟೆಗಳೆಲ್ಲ ಒಂದು ರಾಶಿ ಹೋಗಿ ಬಟ್ಟೆಗಳೈತೆ. ಏನಾದ್ರಕ್ಕಾದ್ರೂ ಇಂಟ್ರೆಸ್ಟ್ ಇರಬೇಕಲ್ಲ ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕೆ. ಇಂಟ್ರೆಸ್ಟ್ಗಿಂತ ಮನಃಶಾಂತಿ ಇರಬೇಕಲ್ಲ. ಓಹ್, ಗಂಡ ಕಾಲಿಂಗು. ನಾನು ಒನ್ ಅವರಿಂದ ಒಲೆ ಹಚ್ತಾ ಇದ್ದೀನಿ ಫ್ರೆಂಡ್ಸ್, ಆದರೂ ಆರು ಆರಿ ಹೋಗ್ತೈತೆ. ಯಾಕೆ ಹಿಂಗಾಗ್ತೈತಲ್ಲ ಹಿಂಗಾಗ್ತೈತಲ್ಲ ಅಂತ ಸುತ್ತ ನೋಡ್ತಾ ಇದ್ದೀನಿ. ಸುತ್ತ ಅಲ್ಲ ನಾನು ನೋಡ್ಬೇಕಾಗಿರೋದು, ಅಲ್ಲಿ ಒಳಗಡೆ ಕೆಳಗಡೆ ಕೆಳಗಡೆನೆ ಬಿಟ್ಕೊಬಿಟ್ಟೈತೆ ಪಾತ್ರೆ. ಫುಲ್ ನೀರೆಲ್ಲ ಅಲ್ಲೋಗ್ತೈತೆ. ಒಲೆ ಹಚ್ಚಿದ್ರೆ ಆರೋಗ್ತೈತೆ, ಹಚ್ಚಿದ್ರೆ ಆರೋಗ್ತೈತೆ. ಏನ್ ಇವತ್ತು ಗ್ರಹಗತಿ ಸರಿ ಇಲ್ವಾ ಅನ್ಕೊಂಡ್ರೆ ಪಾತ್ರೆ ಗತಿ ಸರಿ ಇಲ್ಲ. ಅಯ್ಯೋ ದೇವ್ರೆ. ಹ್ಮ್ ಒಂದು ಪಾತ್ರೆ ಇದೆ ಫ್ರೆಂಡ್ಸ್, ಅದನ್ನ ಸೇಫ್ಟಿಯಾಗಿ ಮುತ್ತಾತನ ಕಾಲ್ದು ಅಂತ ಸೇಫ್ಟಿಯಾಗಿ ಇಟ್ಟಿದ್ದೀನಿ. ಆ ಪಾತ್ರೆ ನೀರು ಕಾಯಿಸ್ತೀನಿ ಇವತ್ತು. ಆ ಪಾತ್ರೆಯಲ್ಲಿ ಒಂದು ಟ್ರಿಪ್ ನೀರು ಕಾಯಿಸ್ಕೊಂಡ್ರೆ ಕಾಯ್ದೋಗ್ತಾ ಇತ್ತು ಫ್ರೆಂಡ್ಸ್. ಈ ಪಾತ್ರೆಯಲ್ಲಿ ಎರಡೇ ಟ್ರಿಪ್ ಕಾಯಿಸ್ಕೋಬೇಕಾಗ್ತೈತಿ ಇನ್ಮೇಲೆ. Oh my god, Shiva phone ಮಾಡಿ ಒನ್ ಅವರ್ ಆಯ್ತು ಫ್ರೆಂಡ್ಸ್, ನೀರ್ ಕಾಯಿಸು ಬರ್ತಾ ಇದ್ದೀನಿ ಅಂತ. ನಾನಲ್ಲಿ ಆಡ್ತಾ ಇದ್ದೀನಿ, ಫೋನಲ್ಲಿ ಆಡ್ತೈತೆ ಗೊತ್ತಾಗ್ತಿಲ್ಲ. ಈಗ ಎಷ್ಟು ಬೈತೈತೋ. ಪಾತ್ರೆ ಮೇಲೆ ಮುಚ್ಚೋದೈತೆ ಫ್ರೆಂಡ್ಸ್. ಈ ಪಾತ್ರೆ ಕರೆಕ್ಟಾಗಿ ಆಗ್ತೈತೆ, ಅದನ್ನ ಮುಚ್ತೀನಿ ಇನ್ಮೇಲೆ. ನೀರ್ ಮುಚ್ಬಿಟ್ಟು ಬೇಯಿಸ್ಬೇಕಲ್ಲ, ಸಾರಿ ಕಾಯಿಸ್ಬೇಕಲ್ಲ, ಅದಕ್ಕೆ.
ಪಾಪ ನೀರು ಕಾಯಿಸಿದ್ಯಾ?
ಕಾಯ್ತೈತೆ.
ಯಾಕೆ ಶಿಲೆ ಹೊಡಿತದ ಅಕ್ಕಿಲಿ ಬಾಯಿ ಬಿಡ್ಬೇಡ.
ನನ್ನ ಮನೆಯೊಳಗೆ ಚಿಲ್ಕ ಹಾಕೊಂಡಿದ್ನ, ವಿಸಿಲ್ ಹಾಕ್ದಂಗೆ ಸೌಂಡ್ ಬಂತು. ಆಮೇಲೆ ಬಂದು ನೋಡಿದ್ರೆ
ಅದು ಸುತ್ತ ಹೊಡಿತಿದ್ದೆ, ಒಂದ್ಸಲ ಗೆಸ್ ಮಾಡಿದೆ ನೀರು ಹಾಕ್ತಿದ್ದೆ, ಈ ಚೂಡ ಹಂಗೆಲ್ಲ ಹೊಡಿಯೋದು.
ಮನುಷ್ಯರ ಥರನೇ ವಿಸಿಲ್ ಹೊಡಿತೈತ ಪಕ್ಷಿ.
ಆ ಸುತ್ತ ಹಿಂಗೆ ಹೊಡಿತಿದೆ ನೀರು ಹಾಕೊಂಡು ನೋಡಲಿ.
ಬಾಗಿಲಲ್ಲೇ ವಿಸಿಲ್ ಹೊಡಿತೈತೆ. ನನ್ ಭಯನೇ ಬಿದ್ದೆ, ಯಾರಪ್ಪ ಸಡನ್ ಆಗಿ ಗೇಟ್ ಹಾಕಿದ್ರು ಯಾರು ಬಂದಂತ.
ನಾನು ಹಂಗೇನೆ. ಪಾಪ
ಯೋಚನೆ ಮಾಡಬೇಡ ಬಿಡಪ್ಪಿ, ನಾನಿದ್ದೀನಿ.
ಅನ್ನ ಯಾಕೆ ಬಿಸಾಕ್ಬಿಟ್ಟಿದ್ದೆ?
ಅನ್ನ ತಿನ್ನಕ್ಕಾಗ್ಲಿಲ್ಲ.
ಓ
ಕಾಫಿ ಮಾಡ್ಲಾ, ಊಟ ತಿಂತೀಯಾ?
ಏ ಊಟ ಕಾಪಿ ಕುಡಿಯಲ್ಲ, ಜಲ್ ಕುಡ್ದೆ ಹೇಳ್ತಾವ.
ಊಟ ತಿಂತೀಯಾ? ಹಾಕೊಡ್ಲಾ?
ಹಾಕೊಳ್ಳು.
mudde ಸ್ವಲ್ಪ ತಣ್ಣಗಾಗಿರ್ಬೇಕು.
ನಿಮ್ಮ ಮಸಾಲೆ ಮಟನ್ ಸಾರು ಇದ್ದಂಗದ.
ಹ್ಞೂ bendekayifry ಎಲ್ಲ ಒಂದು ಸ್ವಲ್ಪ ನಾನ್ ವೆಜ್ ಥರನೇ ಮಾಡಿದೆ.
ಹ್ಞೂ ಸೂಪರ್ ಆಗದೆ,
ಮೂರ್ನಾಲ್ಕು ದಿನ ಆಗಿತ್ತಲ್ಲ mudde ಅವೆಲ್ಲ ತಿಂದೆ. ಮನೇಲಿ ಅಡುಗೆನೇ ಮಾಡಿ ಮೂರ್ನಾಲ್ಕು ದಿನ ಆಗಿತ್ತು. bendekayifry ನೋಡಪ್ಪಿ
ಸೂಪರ್ ಆಗದೆ. ನೀನು ತಿಂದಾ?
ತಿಂದೆ ಆಗಲೇ ಸ್ವಲ್ಪ.
ಸೂಪರ್ ಆಗದೆ ಬಿಡು.
ನಾನು ಬ್ರೂ ಕುಡಿತೀನಿ ಫ್ರೆಂಡ್ಸ್. ತಲೆ ನೋವ್ತೈತೆ, ತಲೆ ಹಿಡ್ಕೊಂಡೈತೆ, ಹೆಂಗೆಂಗೋ ಆಗ್ತೈತೆ, ಹೇಳೋಕ್ಕಾಗಲ್ಲ ಇರೋಕ್ಕಾಗಲ್ಲ, ಹಂಗಾಗೈತೆ. ಇವತ್ತೊಂದಿನ ಅಷ್ಟೇ ಫ್ರೆಂಡ್ಸ್, ನಾಳೆಯಿಂದ ಫುಲ್ ಸ್ಟಡಿ. ಜೀವನ ಹೆಂಗೆ ಹೋಗ್ತಾ ಇರ್ತೈತೆ.
ಅಲ್ಲ ವಯಸ್ಸು ಹುಡುಗರಪ್ಪ ಅಲ್ಲಿ ಫೋಟೋ ಹಾಕಿರೋದು.
ಹಾಂ, ಓನರ್ಗೆ ಏನಾಗಿತ್ತು ಅಂದರೆ ಹೆಲ್ತ್ ಪ್ರಾಬ್ಲಮ್ ಫ್ರೆಂಡ್ಸ್, ಆರೋಗ್ಯ ಸಮಸ್ಯೆ, ವಯಸ್ಸಾಗಿತ್ತು
ಎಪ್ಪತ್ತ್ಮೂರು ವರ್ಷ ಅಂತೆ.
ಎಪ್ಪತ್ತ್ಮೂರು, ನಾ ಎಪ್ಪತ್ತಾರು ಅಂದ್ಕೊಂಡೆ.
ಹ್ಞೂ
ನಾವಂತೂ ಅವ್ರ ವಯಸ್ಸಿಗೆ ಇದ್ದಿದ್ದು ಇರಲ್ಲಲ್ಲ, ಐವತ್ತು ಲಾಸ್ಟ್ ಅಂದ್ಕೊಳ್ತೀನಿ.
ಹ್ಞೂ ಇವತ್ತು ಒಂದು ಅರವತ್ತೈದು ದಾಟನ ಏನಾಗುತ್ತೆ, ಚೆನ್ನಾಗಿ ತಿನ್ಕೊಂಡಿದ್ದು ಒಂದು ಅರವತ್ತು ಅರವತ್ತೈದು ದಾಟ್ಬೋದು.
ಶಿವ ಫುಲ್ ಪ್ಯಾಕಿಂಗ್ ಆಗ್ಬಿಟ್ಟು ಮಲಗೈತೆ. ಏನು ಅನ್ಕೋಬೇಡಿ ಫ್ರೆಂಡ್ಸ್, ಇವತ್ತೊಂದು ವೀಡಿಯೋ ಬೇಜಾರಲ್ಲಿ ಇತ್ತು ಅಂತ. ಅಂದರೆ ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲಲ್ಲ, ಜೀವನ ಅಂದ್ರೇ ಹಂಗೆ. ನಾಳೆಯಿಂದ ಫುಲ್ಲು ಖುಷಿಯಾಗಿ ವೀಡಿಯೋ ಮಾಡಬೇಕು. ವಿಶ್ ಮಾಡೋಕ್ಕೆ ಹೇಳಿದ್ರಿ ತುಂಬ ಜನ. ಈ ಬೇಜಾರಲ್ಲಂತೂ ವಿಶ್ ಮಾಡೋದು ಬೇಡ ಫ್ರೆಂಡ್ಸ್, ಖುಷಿಯಾಗಿ ವಿಶ್ ಮಾಡಬೇಕು. ತುಂಬ ಜನ ಬರ್ತಡೇ ಇರುತ್ತೆ, ಅವ್ರಿಗೆಲ್ಲ ಖುಷಿಯಾಗಿ ವಿಶ್ ಮಾಡಬೇಕಲ್ಲ. ನಾಳೆ ಮಾಡ್ತೀನಿ. ಯಾರಿಗೆಲ್ಲ ವಿಶ್ ಮಾಡೋಕ್ಕೆ ಹೇಳಿದ್ರಿ ಮೂರು ದಿನದಿಂದ ಮಾಡಲಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಗೊತ್ತಿರಲ್ಲ ಅಲ್ವಾ ಹಿಂಗಿರುತ್ತೆ ನಮ್ಮ ಪರಿಸ್ಥಿತಿ ಅಂತ. ಎಂಡೋರ್ಗೆ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends, bye.